ನಾಲ್ಕು ಸ್ಕ್ರಂಚೀಸನ್ನು ಆರ್ಡರ್ ಮಾಡಿದರು. ಸೊ ಎರಡು ದಿನ ಹಿಂದೆ ಮಾಡಿದ್ದು, ನನಗೆ ಟೈಮ್ ಸಿಕ್ಕಲಿಲ್ಲ. ಸಾರಿ, ನೇಲ್ ಪೇಂಟನ್ನು ನೋಡಬೇಡಿ, ಇಗ್ನೋರ್ ಮಾಡಿಬಿಡಿ. ಟೈಮ್ ಸಿಕ್ಕಿರಲಿಲ್ಲ, ಸೊ ಇವತ್ತು ಮಾಡಿದೆ. ಆ್ಯಂಡ್ ಇದೊಂದು ಆಲ್ರೆಡಿ ಮುಂಚೆ ಮಾಡಿದ್ದಿತ್ತು ನಾನು. ಆ್ಯಂಡ್ ನನ್ನ ಪ್ರಕಾರ ಅವರಿಗೆ ಇಷ್ಟ, ಇಯರಿಂಗ್ಸ್ ಎಲ್ಲ ಹಾಕ್ತಾ ಇರ್ತಾರೆ. ಸೊ ಇದೊಂದು ಫ್ರೀಯಾಗಿ ಕಳ್ಸೋಣ ಅಂತ ಎಣಿಸ್ಕೊಂಡೆ. Thank you Melissa order ಮಾಡಿದ್ದಕ್ಕೆ. ಆ್ಯಂಡ್ ಇದೇ ಮಟೀರಿಯಲಲ್ಲಿ, ಅಂದರೆ ಮತ್ತೊಂದು ಕಲರಲ್ಲಿ ಪ್ರಿಂಟಲ್ಲಿ ಮಾಡಿದ್ದೆ. ಇದು ನೋಡಿ, ಪೌಚ್ ಚೆನ್ನಾಗಿ ಬಂದಿದೆ. ಇದು ಫಸ್ಟ್ ನಾನು ಟ್ರೈ ಮಾಡಿದಂತಹ ಪೌಚ್, ಏನು ಮೇಕಪ್ ಪೌಚ್ ಅಂತಾರಲ್ವ ಅದು. ಟಾಯ್ಲೆಟ್ರಿ ಬ್ಯಾಗ್ ಕೂಡ ಆಗಿ ಕೂಡ ಯೂಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ಜಿಪ್ಪನ್ನು ಅಟ್ಯಾಚ್ ಮಾಡಿ ಮಾಡಿದ್ದೆ, ಯೂಸ್ ಮಾಡಲಿಲ್ಲ because ಮತ್ತೊಂದು ಯೂಸ್ ಮಾಡ್ತಾ ಇದ್ದೀನಿ ಇವಾಗ. ಸೊ ಮತ್ತೊಂದು ಮಾಡಬೇಕು ದೊಡ್ಡ ಸೈಜಲ್ಲಿ ನನ್ನ ಸ್ಕಿನ್ ಕೇರ್ ಪ್ರಾಡಕ್ಟ್ಸನ್ನು ಹಾಕಲಿಕ್ಕೆ. ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ನಿಮ್ಗೆ ಯಾರಿಗಾದರೂ ಸ್ಕ್ರಂಚಿ ಟ್ಯುಟೋರಿಯಲ್ ಬೇಕಾದರೆ ಬೇಗ ನನಗೆ ಕಾಮೆಂಟ್ ಮಾಡಿ. ಒಂದು ಹೊಸ ರೆಸಿಪಿ ನಿಮಗೆ, ಚಟ್ನಿ ಮಾಡೋದು ಹೆಂಗೆ ಅಂತ ಹೇಳಮ್ಮ.
ಮಡ್ಡಿಗೂಳು ಬದನೆಕಾಯಿ,
ಹಾಂ, ಅದು ಇಲ್ಲಿ ನೋಡಿ, ಈ ಥರದ್ದು ಚಿಕ್ಕ ಬದನೆಕಾಯಿ ಸಿಗತ್ತೆ ಅಲ್ವಾ, ಅದನ್ನು ನಮ್ಮ ಈ ಥರ ಕಟ್ ಮಾಡಿ ಹಾಕಿದ್ದಾರೆ. ಆಮೇಲೆ
ಅದ್ರ ಮೇಲೆ ಅರಿಶಿನ ಮತ್ತು ಚಿಲ್ಲಿ ಪೌಡರ್, ಕಡೆಗೆ ಟೊಮೆಟೊ,
ಹ್ಞೂ ಚ ಚಿಲ್ಲಿ ಪೌಡರ್ ಹ್ಞೂ ಹ್ಞೂ ಸ್ಲೈಸ್ ಮಾಡಿ ಹಾಕಿದ್ದಾರೆ.
ಕಡೆಗೆ ಉಪ್ಪು ಅದ್ರ ಮೇಲೆ, ಕಡೆಗೆ ಒಂದು ಬೆಳ್ಳುಳ್ಳಿ ಜಜ್ಜಿ ಕಟ್ ಮಾಡಿ ಹಾಕಿದ್ದೇನೆ, ಕಡೆಗೆ ಹಸಿಮೆಣಸು ಮತ್ತೆಲ್ಲ ಹಾಕಿ ಹಿಂಗು
ಹಾಂ, ಕಟ್ ಮಾಡಿ ಅಂದರೆ ಜಜ್ಜಿ ಹಾಕಿ ಹಾಂ, ಹಿಂಗೆ ಹಿಂಗನ್ನು ಲಾಸ್ಟಿಗೆ ಹೀಗೆ ಸ್ಪ್ರಿಂಕಲ್ ಮಾಡುವಂಥದ್ದು.
ಹಿಂಗು ಎಲ್ಲ ಆದ್ರ ಮೇಲೆ ನಂತರ ಅದು ಸ್ವಲ್ಪ ಸ್ವಲ್ಪ ನಂತರ
ಸ್ವಲ್ಪ ಅದನ್ನು ಹೀಗೆ ಎಣ್ಣೆ ಹಾಕಿ ಅದ್ರ ಮೇಲೆ ಫ್ರೈ ಮಾಡಬೇಕು ಕಾವಲಿ ಮೇಲೆ. ನೋಡಿ, ಇವಾಗ ಈ ಥರ ಆಗಿದೆ. ಆ್ಯಂಡ್ ಅದು ಪೀಸ್ ಪೀಸ್ ಆದರೂ ಪ್ರಾಬ್ಲಮ್ ಇಲ್ಲ, because ನಾವು ಮತ್ತೆ ಅದನ್ನು ಇದ್ರ ಮೇಲೆ ಇದರೊಳಗೆ ಇಟ್ಟು ಚೆನ್ನಾಗಿ ಜಜ್ಜಬೇಕು ಅಷ್ಟೇ. ವೆರಿ ಸಿಂಪಲ್ ಆ್ಯಂಡ್ ತುಂಬ ಚೆನ್ನಾಗಿ ಇರುತ್ತೆ ಟೇಸ್ಟ್ ಕೂಡ. ಸ್ವಲ್ಪ ಚೆನ್ನಾಗಿ ಬ್ರೌನಿಶ್ ಥರ ಫ್ರೈ ಆಗಬೇಕಷ್ಟೆ. ಇಲ್ಲಿ ಆಗಿದೆ ಅಲ್ವಾ, ಆ ಥರ ಆದರೆ ಆಯಿತು.
ಜಜ್ಜಬೇಕು.
ಮಡ್ಡಿಗೋಳು ಮತ್ತು ಟೊಮೆಟೊನ ಚಟ್ನಿ ನೀವು ಮನೆಯಲ್ಲಿ ಮಾಡಿ ನೋಡಿ, ಅನ್ನ ಜೊತೆಗೆ ತುಂಬ ರುಚಿಯಾಗಿರುತ್ತದೆ.
ಹಾಯ್ ಗಾಯ್ಸ್, ಈವ್ನಿಂಗ್ ಆಗಿದೆ, ಫೈವ್ ತರ್ಟಿ ಹಾಗೆ. ಆ್ಯಂಡ್ ಸ್ವಲ್ಪ ಔಟ್ಸೈಡ್ ಹೋಗಲಿಕ್ಕಿತ್ತು, ಸೊ ರೆಡಿ ಆದೆ. ಆ್ಯಂಡ್ ಇವತ್ತು ನೆನಪಲ್ಲಿ ಕ್ಲಿಪ್ಪಿಂಗ್ ತಗೊಳ್ಬೇಕಂತ ಎಣಿಸ್ಕೊಂಡಿದ್ದೀನಿ. ಏನಿಲ್ಲ, ಜಸ್ಟ್ ಆಟೋದಲ್ಲಿ ಹೋಗಿ ಬರೋದಂತ ಎಣಿಸಿದ್ದೀನಿ. ಆ್ಯಂಡ್ ಈ ಕುರ್ತಿ ನೋಡಿ, ಕುರ್ತಿಯ ಲಿಂಕ್ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿ ಇರ್ತೀನಿ, ಚೆಕ್ ಮಾಡಿ. ಚೆನ್ನಾಗಿದೆ, ಕಾಟನ್ ಮಟೀರಿಯಲ್ದು. ಬೇಕಿದ್ದರೆ ಹಾಕ್ತೀನಿ ಲಿಂಕನ್ನು, ಹಾಕಿ ಇರ್ತೀನಿ, ನಿಮಗೆ ಬೇಕಿದ್ದರೆ ನೀವು ಪರ್ಚೇಸ್ ಮಾಡಿ. ಈ ಥರ ಸಿಮೆಂಟ್ ಕಲರಲ್ಲಿ ಇಲ್ಲಿ ಕಾಲರಿಗೆ ಈ ಥರ ಬಂದಿದೆ, ಚೆನ್ನಾಗಿದೆ. ತುಂಬ ಟೈಮ್ ಆಯಿತು ನಾನು ಯೂಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿ, ಬಟ್ ಇನ್ನೂ ಚೆನ್ನಾಗಿ ಬಂದಿದೆ. ಅವಾಸ ಬ್ರ್ಯಾಂಡಿದು. ಸೊ ಬೇಕಿದ್ದರೆ ಚೆಕ್ ಮಾಡ್ಬೋದು. ಬಾಯ್, ಆಮೇಲೆ ಸಿಗ್ತೀನಿ. Welcome back to my YouTube channel Bhagyas vlog. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ, ಸೊ that ನಾನೇನೇ ಹೊಸ ವಿಡಿಯೋಸ್ ಹಾಕಿದರೆ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ಪ್ಲೀಸ್ ಆಲ್ ನೋಟಿಫಿಕೇಷನನ್ನು ಆನ್ ಮಾಡಿ, ಸೊ that even shorts ಹಾಕಿದ್ರು ಕೂಡ ಆ್ಯಂಡ್ ವಿಡಿಯೋಸ್ ಹಾಕಿದರೆ ಕೆಲವೊಂದು ಸಲ ನೋಟಿಫಿಕೇಷನ್ ಬರಲ್ಲ ಕೆಲವೊಬ್ಬರಿಗೆ, ನಾನು ಕೇಳಿದ್ದೀನಿ. ಸೊ ಪ್ಲೀಸ್ ಆಲ್ ನೋಟಿಫಿಕೇಷನನ್ನು ಆನ್ ಮಾಡಿ. ಮತ್ತು ನಿನ್ನೆ ಇಲ್ಲಿಗೆ ಹೋಗಿದ್ದೆ, ಔಟ್ಸೈಡ್ ಹೋಗಿದ್ದೆ. ಜಾಸ್ತಿ ಏನೂ ಕೆಲಸ ಇರಲಿಲ್ಲ, ಒಂದೆರಡು ಪ್ರಾಡಕ್ಟ್ಸ್ ತರಬೇಕಿತ್ತು ಹೇರಿಗೆ ಮತ್ತು ಮತ್ತೇನು ಹಾಂ ಹೇರಿಗೆ ಹೇರ್ ಕೇರಿದ್ದು ಒಂದೆರಡು ಪ್ರಾಡಕ್ಟ್ಸ್ ತರಬೇಕಿತ್ತು, ಸೊ ಹೋಗಿದ್ದೆ. ಹಾಗೆ ಸ್ವಲ್ಪ ಮೆಡಿಸಿನ್ಸ್ ಎಲ್ಲ ಬೇಕಿತ್ತು, ಅದನ್ನು ಹೋಗಿ ತಗೊಂಬಂದೆ. ಆ್ಯಂಡ್ ಇವತ್ತು ಪಲಾವ್ ಮಾಡೋಣ ಅಂತ ವೆಜ್ ಪಲಾವ್ ರೆಸಿಪಿಯನ್ನು ಶೇರ್ ಮಾಡ್ತೇನೆ ನಿಮ್ಮ ಜೊತೆಗೆ ಕೂಡ. ಹಾಗೆ ಏನೆಲ್ಲ ಪ್ರಾಡಕ್ಟ್ಸ್ ತಂದೆ ನಿನ್ನೆ ಅಂತ ಅದನ್ನು ಕೂಡ ಇವಾಗ ಶೇರ್ ಮಾಡ್ತೀನಿ, ಅಂದರೆ ತೋರಿಸ್ತೀನಿ. ಆ್ಯಂಡ್ ಚೆನ್ನಾಗಿರೋ ಕಾಂಟೆಂಟ್ಸ್ಗಳು ಬರ್ತಾ ಇದೆ. ಲೈಕ್ ನಾನು ಎಣಿಸ್ಕೊಂಡೆ ಪರ್ಟಿಕ್ಯುಲರ್ ಆಗಿ ಡ್ರೈ ಸ್ಕಿನ್ ಆದರೆ ಡ್ರೈ ಸ್ಕಿನ್ನಿಗೆ ಸ್ಕಿನ್ ಕೇರ್ ಪ್ರಾಡಕ್ಟ್ಸನ್ನು ಸಪ್ರೇಟ್ ಒಂದು ವಿಡಿಯೋ ಮಾಡೋಣ, ಹೆಲ್ಪ್ ಆಗತ್ತೆ ಅಂತ. ಆ್ಯಂಡ್ ಸೌಂಡ್ ಕೇಳ್ತಾ ಇದೆ, ಬಟ್ಟೆ ಒಗೆತಿದ್ದಾರೆ ಅನ್ಸುತ್ತೆ ಆಚೆ ಸೈಡು, ಸಾರಿ. ಮತ್ತು ಯಾವುದು ಕಾಂಬಿನೇಷನ್ ಸ್ಕಿನ್ ಆದರೆ ಕಾಂಬಿನೇಷನಿಗೆ ಸಪ್ರೇಟ್ ಒಂದು ವಿಡಿಯೋ, ಯಾವುದೆಲ್ಲ ಪ್ರಾಡಕ್ಟ್ಸ್ ಬೆಸ್ಟ್ ಪ್ರಾಡಕ್ಟ್ಸನ್ನು ರೆಕಮೆಂಡ್ ಮಾಡ್ತೀನಿ. ಸೊ ಟ್ರೈ ಮಾಡಿ ಆ್ಯಂಡ್ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇರುತ್ತೆ. ನಾನು ಸಜೆಸ್ಟ್ ಮಾಡುವಂತಹ ಎಲ್ಲ ಪ್ರಾಡಕ್ಟ್ಸ್ಗಳು ಲೈಕ್ ಸ್ಕಿನ್ ಲೈಟ್ನಿಂಗ್ ಕ್ರೀಮ್ಸ್ ಬಗ್ಗೆ ತುಂಬ ಕ್ವಶನ್ಸ್ ಬಂದಿತ್ತು ಅಪ್ಲೋಡ್ ಮಾಡಿದ ನಂತರ, ಅಂದರೆ ಸೇಫ್ ಇರುತ್ತಾ, ಯೂಸ್ ಮಾಡಬಹುದಾ ಅಂತ. ಅದೆಲ್ಲದೂ ಕೂಡ ಸೇಫ್. ಆ್ಯಂಡ್ ಕೆಲವೊಬ್ಬರು ನನಗೆ ರಿವ್ಯೂಸ್ ಎಲ್ಲ ಕಳಿಸ್ತಾ ಇದ್ರು, ಚೆನ್ನಾಗಿಲ್ಲ ಅಂತ ಇದು ಅಂತ. ಸಿ, ನಾನು ಹೇಳಿದ ಹಾಗೆ ಟೋಟಲಿ ಡಿಪೆಂಡ್ಸ್ ನಮ್ಮ ಸ್ಕಿನ್ ಒಂದು ಪ್ರಾಡಕ್ಟಿಗೆ ಹೇಗೆ ರಿಯಾಕ್ಟ್ ಮಾಡುತ್ತೆ ಅಂತ. ಆ್ಯಂಡ್ ಒಬ್ಬರಿಗೆ ಯೂಸ್ ವರ್ಕ್ ಆಗಲಿಲ್ಲ ಅಂತ ಹೇಳಿದರೆ ನಿಮಗೆ ವರ್ಕ್ ಆಗಲ್ಲ ಅಂತ ಅಲ್ಲ. Because ನಾನು ಒಂದು ಪ್ರಾಡಕ್ಟನ್ನು ಏನು ಯೂಸ್ ಮಾಡ್ತೀನಿ ಫೇಸ್ ವಾಶನ್ನು, ಅದರ ಫೋಟೋವನ್ನು ಒಬ್ಬರು ಕಳಿಸಿ ಹೇಳಿದರು ಇದ್ರ ಬಗ್ಗೆ ತುಂಬ ಬ್ಯಾಡ್ ಒಪಿನಿಯನ್, ಅಂದರೆ ನೆಗೆಟಿವ್ ರಿವ್ಯೂಸ್ ಇದೆ, ಚೆನ್ನಾಗಿಲ್ಲ ಪ್ರಾಡಕ್ಟ್ಸ್ ಅಂತ. ಬಟ್ ನಾನು ಹೇಳಿದೆ ನಾನು ಯೂಸ್ ಮಾಡ್ತಾ ಇದ್ದೀನಿ, ನನ್ನ ಪ್ರಕಾರ ಅದು ಚೆನ್ನಾಗಿದೆ, ರೈಟ್? ಸೊ ಒಬ್ಬೊಬ್ಬರ ಸ್ಕಿನ್ ಮೇಲೆ ಡಿಪೆಂಡ್ ಆಗತ್ತೆ. ಆ್ಯಂಡ್ ನೋಡಿ, ಚೆನ್ನಾಗಿರೋ ಕಾಂಟೆಂಟ್ಸ್ಗಳು ನಿಮಗೋಸ್ಕರ ರೆಡಿ ಮಾಡ್ತಾ ಇದ್ದೀನಿ. ಆ್ಯಂಡ್ ಸಿಂಪಲ್ಲಾಗಿ ಮನೇಲಿ ಹೇರ್ ಸ್ಮೂತ್ ಸ್ಟ್ರೈಟ್ನಿಂಗನ್ನು ಯಾವ ಥರ ಮಾಡಬಹುದು, ಸೀರಮ್ಸನ್ನು ಯೂಸ್ ಮಾಡಿ, ಅದು ಕೂಡ ವಿಡಿಯೋ ಬರುತ್ತೆ. ಎಲ್ಲದನ್ನು ಶೇರ್ ಮಾಡ್ತೀನಿ ಒಂದೊಂದಾಗಿ. ಸೊ ಪ್ಲೀಸ್ ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ನಂಗೆ ಗೊತ್ತಿಲ್ಲ, dailyvlogs ಹಾಕಿದಾಗ ಸ್ವಲ್ಪ ವ್ಯೂಸ್ ಕಮ್ಮಿ ಇರುತ್ತೆ ನಾನು ಅಬ್ಸರ್ವ್ ಮಾಡಿದ ಪ್ರಕಾರ, ಯಾಕೆ ಅಂತ ಗೊತ್ತಿಲ್ಲ. ಅರೌಂಡ್ ತ್ರೀ ತೌಸಂಡ್ ಹತ್ರ ಫಾಲೋವರ್ಸ್ ಇದ್ದೀವಿ ಇದ್ದಾರೆ, ಬಟ್ ಅಷ್ಟು ರೀಚ್ ಆಗ್ತಾ ಇಲ್ಲ ವ್ಲಾಗ್ಸ್. ನಿಮಗೆ ಇಷ್ಟ ಆಗ್ತಾ ಇದೆಯೋ ಇಲ್ವೋ ಅದು ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಪ್ಲೀಸ್ ಯಾರಾದರೂ ಸಜೆಷನ್ಸನ್ನು ಕೊಡಿ, ಯಾವ ಥರ ಇಂಪ್ರೂವ್ ಮಾಡಬೇಕು, ಆರ್ ಆ ಡೈಲಿ ವ್ಲಾಗ್ಸಲ್ಲೇ ಯಾವ ಥರ ಕಾಂಟೆಂಟ್ಸನ್ನು ಕೊಡಬೇಕು ಅಂತ. ಇವಾಗ ತುಂಬ ಮಾತಾಡಿದೆ ಅನಿಸುತ್ತೆ, ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ಮತ್ತೆ ನೋಡಿ. ಆ್ಯಂಡ್ ಇವಾಗ ಸ್ಕಿನ್ ಕೇರ್ ಪ್ರಾಡಕ್ಟ್ಸನ್ನು ತೋರಿಸ್ತೇನೆ. ಎಂಥ ಸೆಕೆ, ಒನ್ ಸೆಕೆಂಡು. ನೀವು ನನ್ನ ತುಂಬ ವಿಡಿಯೋಸಲ್ಲಿ ನೋಡಿದ್ದೀರ ಲಿಮಾನ್ ಇದು ಸಿರಮನ್ನು ಹೇರಿಗೆ ಯೂಸ್ ಮಾಡಿದ್ದು. ಬಟ್ ನನಗೆ ಯಾಕೋ ಸ್ಟ್ರೀಕ್ಸ್ ಇದು ಟ್ರೈ ಮಾಡಬೇಕು ಅಂತ ಎಣಿಸ್ಕೊಳ್ತಿದ್ದೆ ತುಂಬ ಟೈಮಿಂದ. ಆ್ಯಂಡ್ ನಿನ್ನೆ ಹೋದಾಗ ಅಲ್ಲಿ ಇತ್ತು, ಸೊ ಇದನ್ನು ತಗೊಂಡಿದ್ದೀನಿ. ಆ್ಯಂಡ್ ಇದು ಹೇಗಿದೆ, ಚೆನ್ನಾಗಿದೆಯಾ, ವರ್ಕ್ ಆಗತ್ತಾ ಚೆನ್ನಾಗಿ ಅಂತ ನಾನು ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. ಲೈಕ್ ಸಿಂಪಲಾಗಿ ಮನೇಲಿ ಯಾವ ಥರ ಹೇರ್ ಸ್ಟ್ರೈಟ್ನಿಂಗನ್ನು ಮಾಡ್ಕೊಳ್ಬೋದು ಅಂತ ಒಂದು ವಿಡಿಯೋ ಮಾಡಬೇಕಂತ ಎಣಿಸ್ಕೊಂಡಿದ್ದೀನಿ ಆಲ್ರೆಡಿ ಹೇಳಿದ ಹಾಗೆ. ಸೊ ಆವಾಗ ನಾನು ಇದರ ರಿವ್ಯೂವನ್ನು ಕೊಡ್ತೀನಿ. ಆ್ಯಂಡ್ ಮತ್ತೊಂದು ಬಂದುಬಿಟ್ಟು ಇದು, ನೀವು ನನಗೆ ಹೇರ್ ಕೇರ್ ರುಟೀನನ್ನು ಶೇರ್ ಮಾಡಿ ಅಂತೀರಾ ಯಾವತ್ತೂ ಕೂಡ.
ಜಾಸ್ತಿ ನಾನು ಹೇರಿಗೆ ಇವಾಗ ಇವಾಗ ರೀಸೆಂಟಾಗಿ ಸ್ವಲ್ಪ ಹೇರ್ ಕೇರನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದು ಕೂಡ ವಿಡಿಯೋ ಮಾಡ್ತೀನಿ ಸಪ್ರೇಟಾಗಿ ಹೇರ್ ಕೇರ್ ರೊಟೀನನ್ನು, ಸ್ಮೂತ್ ಫ್ರಿಸ್ ಫ್ರೀ ಹೇರ್ ಯಾವ ಥರ ನಾವು ಮೇಂಟೈನ್ ಮಾಡ್ಬೋದು ಅಂತ. ಸದ್ಯಕ್ಕೆ ನಾನು ನನ್ನ ಕಸಿನ್ ಹೇಳಿದ ಮೇಲೆ ಇದನ್ನು ತೊಗೊಂಬಂದಿದ್ದೀನಿ. ತೋರುತ್ತಾ ಇಲ್ಲ, ಇದು ನೋಡಿ, ಕ್ಲಿನಿಕ್ ಪ್ಲಸ್ ಅವರದ್ದು ಎಗ್ ಪ್ರೋಟೀನ್ ಶಾಂಪೂ. ಅವಳು ಹೇಳಿದ್ಲು ಕಿ ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗುತ್ತೆ ಹೇರ್, ಸಿಲ್ಕಿ ಆಗುತ್ತೆ ಅಂತ. ಸೊ ಇದನ್ನು ಟ್ರೈ ಮಾಡೋಣ ಅಂತ ಎಣಿಸ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ನೆಕ್ಸ್ಟ್ ಶೇರ್ ಮಾಡ್ತೀನಿ, ನೀವು ಕೂಡ ಟ್ರೈ ಮಾಡಿ. ಒನ್ ರುಪೀಸ್ ಇದು ಸ್ಯಾಶೆಯಲ್ಲಿ ಬರುತ್ತೆ ಇದು. ಸೊ ನಾವೊಂದು ಟೆನ್ ಟ್ವೆಲ್ ಪ್ಯಾಕೆಟ್ಸನ್ನು ತೊಗೊಂಡ್ಬಂದಿದ್ದೀನಿ ಸ್ಯಾಶೇಸನ್ನು. ನೋಡೋಣ ಹೇಗೆ ಆಗುತ್ತೆ ಅಂತ. ಚೆನ್ನಾಗಿ ಸಾಫ್ಟ್ ಆಗೋದಾದರೆ ನೀವು ಕೂಡ ಟ್ರೈ ಮಾಡ್ಬೋದು ಅಲ್ವಾ. ಸಿಲ್ಕಿ ಆಗಿ ಹೇರ್ ಬರಬೇಕು ಯಾರಿಗೆಲ್ಲ ಅಂತ ಇಷ್ಟ ಇದೆ ಅವರು ಎಗ್ ಪ್ರೋಟೀನ್ ಶಾಂಪೂ ಅಂತ ಹೇಳಿ ಕ್ಲಿನಿಕ್ ಪ್ಲಸ್ ಅವ್ರದ್ದು, ಇದು ಹೊಸದು ಬಂದಿರುವಂಥದ್ದು ಆ್ಯಕ್ಚುಲಿ. ಸೊ ಟ್ರೈ ಮಾಡಿ. ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಇವಾಗ ಮಿಲ್ಲಿಗೆ ಹೋಗ್ಲಿಕ್ಕಿದೆ, ಬಿಲ್ ಹಾಕಬೇಕು ಅಂತ ಅಪ್ಪ ಕಾಲ್ ಮಾಡಿದರು. ಸೊ ಹೋಗಿ ಬರಬೇಕು. ಹಾಗೆ ನಿಮ್ಮ ಜೊತೆಗೆ ಕೂಡ ತೋರಿಸ್ತೀನಿ. ಮಿಲ್ಲನ್ನು ತೋರಿಸಲೇ ಇಲ್ಲ ನಾನು ಯಾವತ್ತೂ ವಿಡಿಯೋದಲ್ಲಿ, ಬೇಡ ಅಂತಲೇ ಎಣಿಸ್ಕೊಂಡಿದ್ದೆ, ಬಟ್ ಇವಾಗ ತೋರಿಸ್ತೀನಿ. ವಿಡಿಯೋನ ನೋಡಿ ಪ್ಲೀಸ್, ಯಾರೂ ಕೂಡ ಎಲ್ಲೂ ಸ್ಕಿಪ್ ಮಾಡದೆ ನೋಡಬೇಕು ಪ್ಲೀಸ್ ಪ್ಲೀಸ್. ನನ್ನ ಒಂದು ರಿಕ್ವೆಸ್ಟ್ ಇದು. ಹೇಗೆ ನೀವು ಸ್ಕಿನ್ ಕೇರ್ ವಿಡಿಯೋಸನ್ನು ಹಾಕಿದಾಗ ಇಷ್ಟಪಟ್ಟು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ, ನಿಮ್ಮ ಡೌಟ್ಸನ್ನು ಕೇಳ್ತೀರಾ. ಹಾಗೆ ಸ್ಕಿನ್ ಡೈಲಿ ವ್ಲಾಗ್ಸನ್ನು ಹಾಕಿದಾಗ ಕೂಡ ನನಗೆ ಪ್ಲೀಸ್ ಅಷ್ಟೇ ಸಪೋರ್ಟ್ ಬೇಕು. ಆವಾಗ ಮಾತ್ರ ನನಗೆ ಒಂದು ಮೋಟಿವೇಶನ್ ಸಿಗುತ್ತೆ ಇನ್ನೂ ಇಷ್ಟು ಡೈಲಿ ವ್ಲಾಗ್ಸನ್ನು ಮಾಡಲಿಕ್ಕೆ. ಇಲ್ಲ ಅಂದರೆ ಯಾರೂ ವಾಚ್ ಮಾಡಲ್ಲ, ಫೈವ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ವ್ಯೂಸ್ಗೋಸ್ಕರ ಯಾಕೆ ಮಾಡಬೇಕು ಅಂತ ಕೆಲವೊಂದು ಸಲ ಅನಿಸುತ್ತೆ. ಸೊ ಪ್ಲೀಸ್ ವಾಚ್ ಮಾಡಿ ವಿಡಿಯೋಸನ್ನು, ಸಬ್ಸ್ಕ್ರೈಬ್ ಮಾಡಿ ಹೊಸದಾಗಿ ನೋಡ್ತಾ ಇರುವವರು.
ಆ್ಯಂಡ್ ಇಲ್ಲಿ ಬಂದುಬಿಟ್ಟು ವೈಟ್ ಕಲರ್ದೇನು ಬಿಲ್ಡಿಂಗ್ ತೋರ್ತಾ ಇದೆ, ಅದು ಬಂದುಬಿಟ್ಟು ನಮ್ಮದು ಮನೆ, ಹಳೆ ಮನೆ. ಇವಾಗ ನಾವು ಹೊಸ ಮನೆಗೆ ಶಿಫ್ಟ್ ಆಗಿ ಒಂದು ಫೈವ್ ಟು ಸಿಕ್ಸ್ ಇಯರ್ಸ್ ಅಷ್ಟೇ ಆಗಿದ್ದು. ಆ್ಯಂಡ್ ಅಲ್ಲಿಂದ ಒಂದು just two to three minutes ಅಷ್ಟೇ. ಆ್ಯಂಡ್ ಇದು ಬಂದುಬಿಟ್ಟು ನಮ್ಮ ಫ್ಯಾಕ್ಟ್ರಿಯ ಬ್ಯಾಕ್ ಸೈಡ್. ಅಂದರೆ ಮುಂಚೆ ಅಲ್ಲಿ ಇತ್ತು, ನೀವೇನು ಅಲ್ಲಿ ಬೋರ್ಡ್ ನೋಡಿದ್ರಿ ಸ್ಟಾರ್ಟಿಂಗಲ್ಲಿ ಅಲ್ಲಿ ಇತ್ತು. ಬಟ್ ಇವಾಗ ಅಪ್ಪ ಆಫೀಸನ್ನು ಇಲ್ಲೇ ಶಿಫ್ಟ್ ಮಾಡಿದ್ದಾರೆ. ಆ್ಯಂಡ್ ನಾನು ದಿವಾಲಿ ಟೈಮಲ್ಲಿ ನಿಮಗೆ ಕಂಪ್ಲೀಟಾಗಿ ವಿಡಿಯೋನ ಶೇರ್ ಮಾಡಬೇಕು ಅಂತ ಎಣಿಸ್ಕೊಂಡಿದ್ದೆ, ಬಟ್ ಇವಾಗ ಹೇಗೋ ಬಂದಿದ್ದಿತ್ತು ಅಂತ ಒಂದು ಕ್ಲಿಪ್ಪಿಂಗನ್ನು ತಗೊಂಡೆ. ಆ್ಯಂಡ್ ಇಲ್ಲಿ ನಾನು ಏನು ಝೂಮ್ ಹಾಕಿ ತೋರಿಸ್ತಾ ಇರುವಂಥದ್ದು ಇದು ಬಂದುಬಿಟ್ಟು ನನ್ನ ದೊಡ್ಡಪ್ಪನ ಮನೆ. ಆ್ಯಂಡ್ ಇಲ್ಲಿ ಬಂದುಬಿಟ್ಟು ನಮ್ಮ ಮನೆಯ ಬ್ಯಾಕ್ ಸೈಡ್ ಇದು. ಮೇಲ್ಗಡೆ ನಾವು ಸ್ಟೇ ಮಾಡುವಂಥದ್ದು, ಕೆಳಗಡೆದು ಅದು ಮಿಲ್ಲಿದು ಪೋರ್ಷನ್. ಹಾಗೆ ಸರ್ಕಸ್ ಮಾಡಿ ಇವತ್ತು ಬಿಲ್ ಹಾಕಿದ್ದು ಹಾಕಿ ಇವಾಗ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ಪುಲಾವ್ ಮಾಡಬೇಕು. ನಾನು ಅಮ್ಮಂಗೂ ಹೇಳಿ ಇಟ್ಟಿದ್ದೆ ರೆಸಿಪಿಯನ್ನು ನಾನೇ ಮಾಡ್ತೀನಿ, because ನನಗೆ ರೆಸಿಪಿಯನ್ನು ಶೂಟ್ ಮಾಡಬೇಕಿತ್ತು. ಅದೇ ರೀತಿ ಜಸ್ಟ್ ಒಂದು ಟೂ ಮಿನಿಟ್ಸ್ನ ಇದ್ದು ನಮ್ಮ ಮನೆಯಿಂದ ಹಳೆ ಮನೆಗೆ ಅಷ್ಟೇ.
ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಲೇಟ್ ಆಗಿರೋದ್ರಿಂದ ನಾನು ಡೈರೆಕ್ಟಾಗಿ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಕುಕ್ಕರಲ್ಲಿ ಎರಡರಿಂದ ನಾಲ್ಕು ಸ್ಪೂನಷ್ಟು ಘೀಯನ್ನು ಆ್ಯಡ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಹೋಲ್ ಗರಂ ಮಸಾಲ, ಚಕ್ಕೆ, ಲವಂಗ ಆ್ಯಂಡ್ ಸೋಂಫು, ಬೇ ಲೀಫ್ ಆ್ಯಂಡ್ ಇದು ನಮ್ಮ ಮನೆಯಲ್ಲಿ ಆಗಿರುವಂತಹ ಬೇ ಲೀಫ್, ಇದರಿಂದ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಪಲಾವಿಗೆ. ಸೊ ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಹಾಗೆ ಅದನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾವು ಫಸ್ಟಿಗೆ ಆನಿಯನನ್ನು ಆ್ಯಡ್ ಮಾಡಬೇಕು. ಇದನ್ನು ನಾನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಳ್ತೀನಿ. ಇವಾಗ ಇಲ್ಲಿ ನಾನು ಆಲ್ರೆಡಿ ವೆಜಿಟೇಬಲ್ಸನ್ನು ಕಟ್ ಮಾಡ್ಕೊಂಡಿದ್ದೆ. ಬೀನ್ಸ್ ಆಗಿರ್ಬೋದು ಆ್ಯಂಡ್ ಕ್ಯಾರೆಟ್ ಇದನ್ನು ಕೂಡ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಟೊಮ್ಯಾಟೊ ಕೂಡ ಕಟ್ ಮಾಡ್ಕೊಂಡಿರುವಂಥದ್ದು. ಆ್ಯಂಡ್ ಇದರಲ್ಲಿ ಪುದೀನ ಮತ್ತು ಕೊರಿಯಾಂಡರ್ ಲೀವ್ಸ್ ಎರಡು ಕೂಡ ಇದೆ. ಅದನ್ನೆರಡನ್ನು ಒಟ್ಟಿಗೆ ತಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು, ಅದನ್ನು ಕೂಡ ಆ್ಯಡ್ ಮಾಡಿದ್ದೀನಿ.
ಇಲ್ಲಿ ಸ್ವಲ್ಪ ಕೊರಿಯಾಂಡರ್, ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪನ್ನು ನಾನೇನು ಮಾಡಿದ್ದೀನಿ, ಇಟ್ಕೊಂಡಿದ್ದೀನಿ ಲಾಸ್ಟಲ್ಲಿ ಆ್ಯಡ್ ಮಾಡಲಿಕ್ಕೆ. ಸೊ ಇವಾಗ ಪಲಾವ್ ಪೌಡರನ್ನು ಆ್ಯಡ್ ಮಾಡೋಣ. ಸಾಕಾಯಿತು ನನಗೆ, ಈಗ ಅರ್ಜೆಂಟಲ್ಲಿ ಮಾಡ್ತಾ ಇದ್ದೀನಿ. ಒಂದು ಫುಲ್ ಪೌಡರ್ ಹಾಕಿದ್ದೀನಿ, ವೆಜ್ ಪುಲಾವದು ಪೌಡರ್. ಈ ಪೌಡರನ್ನು ಹಾಕಿದ್ದೀನಿ. ಎಂತ ಇದು ಅಭಿರುಚಿ ಅಂತೆ, ಯಾವ್ದು ಸಿಗತ್ತೆ ಅದನ್ನು ಹಾಕುವಂಥದ್ದು. ಸ್ವಲ್ಪ ಫ್ರೈ ಆದಮೇಲೆ ಇವಾಗ ನಾನು ರೈಸ್ ಆ್ಯಡ್ ಮಾಡ್ತೀನಿ. ನಾನು ಒಂದು ಕಪ್ಪಷ್ಟು ರೈಸನ್ನು ತಗೊಂಡಿದ್ದೀನಿ. ಈ ಕಪ್ಪಲ್ಲಿ ಒಂದು ರೈಸ್ ಫುಲ್ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು. ಎರಡು ಲೋಟದಷ್ಟು ನೀರನ್ನು ಹಾಕಿ ಆ್ಯಡ್ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಬೇಕು, ಬಟ್ ಇವತ್ತು ಸ್ವಲ್ಪ ಸ್ಪೆಷಲ್ ಆಗಿ ಮಾಡೋಣ ಅಂತ ಕಾಯಿ ರಸ ಏನು ಬರುತ್ತೆ ಅದನ್ನು ತಗೊಂಡಿದ್ದೀನಿ. ಕಾಯಿ ರಸ ಒಂದು ಹಾಫ್, ಇದರಲ್ಲಿ ಹಾಫ್ ಕಪ್ಪಷ್ಟು ಕಾಯಿ ರಸ ಇದೆ. ಅದನ್ನು ಇವಾಗ ಅದನ್ನು ಇವಾಗ ಆ್ಯಡ್ ಮಾಡ್ತೀನಿ. ಲಾಸ್ಟಲ್ಲಿ ಮೇಲ್ಗಡೆಯಿಂದ ಕೊರಿಯಾಂಡರ್ ಲೀವ್ಸ್ ಮತ್ತು ಮಿಂಟ್ ಲೀವ್ಸನ್ನು ಹೀಗೆ. ಟೈಮ್ ಎಷ್ಟು? ಟ್ವೆಲ್ ಫಾರ್ಟಿ ಫೈವ್ ಆಗಿದೆ. ನಮ್ಮನೇಲಿ ನಾರ್ಮಲ್ ಆಗಿ ಒಂದು ಗಂಟೆ ಹಾಗೆ ಅಪ್ಪ ಮಿಲ್ಲಿಂದ ಬಂದ ಕೂಡಲೇ ಎಲ್ಲರದ್ದು ಊಟ ಆಗುತ್ತೆ. ಇವತ್ತು ಸ್ವಲ್ಪ ಲೇಟ್ ಆಯಿತು.
ಬಿಲ್ ಅಂದರೆ ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ನಾನು ಅಪರೂಪಕ್ಕೆ ಹೋಗೋದಲ್ವಾ, ಕೆಲವೊಂದು ಸಲ ಅದು ಇದು ಬಿಲ್ಲೆಲ್ಲ ಮಿಕ್ಸ್ ಆಗುತ್ತೆ. ಸೊ ಅವ್ರಿಗೆ ಕಾಲ್ ಮಾಡಿ ಇವ್ರಿಗೆ ಕಾಲ್ ಮಾಡಿ ಎಲ್ಲ ಕೇಳುವಷ್ಟರಲ್ಲಿ ಎಷ್ಟೊತ್ತಾಯಿತು, ಟ್ವೆಲ್ ಫಾರ್ಟಿ ಫೈವ್ ಆಗೇ ಆಯಿತು. ಇವಾಗ ಸಂಡೇ ಅಲ್ವಾ, ಮಿಲ್ ಕ್ಲೋಸ್ ಇರುತ್ತೆ, ಯಾರೂ ಇರಲಿಲ್ಲ. ಸೊ ಏನೋ ಒದ್ದಾಡ್ಕೊಂಡು ಮಾಡಿ ಬಂದೆ. ಹಾಗೆ ಟೇಸ್ಟಿಗೆ ಎಷ್ಟು ಬೇಕು ಅಷ್ಟು ನೋಡಿಕೊಂಡು ಸಾಲ್ಟನ್ನು ಆ್ಯಡ್ ಮಾಡಿ. ಮೇಲ್ಗಡೆಯಿಂದ ನಾನು ಸ್ವಲ್ಪ ಗೀಯನ್ನು ಆ್ಯಡ್ ಮಾಡ್ತೀನಿ ಲಾಸ್ಟ್. ಒಂದು ಸ್ಪೂನಷ್ಟು ಗೀಯನ್ನು ಆ್ಯಡ್ ಮಾಡ್ತೀನಿ, ಸಾಕು, ಆಯಿತು. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿದರೆ ನಾಲ್ಕು ವಿಷಲ್ ತೆಗೆದು ಚೆನ್ನಾಗಿ ಬರುತ್ತೆ. ಸೊ ನೋಡಿ ಈ ಥರ ಬಂದಿದೆ, ಸಖತ್ತಾಗತ್ತೆ. ನಾನೇ ಮಾಡೋದು, ನಾನೇ ರಿವ್ಯೂ ಹೇಳಿಬಿಡೋದು, ಬಟ್ ಚೆನ್ನಾಗಾಗತ್ತೆ. ಸೋಯಾಬೀನ್ ತೆಗೆದಿಟ್ಟಿದ್ದೆ, ಹಾಕಲಿಕ್ಕೆ ನೆನಪಿಲ್ಲ. ಸೊ ಲಾಸ್ಟಲ್ಲಿ ಸೋಯಾಬೀನ್ ನಿಮ್ಮ ಹತ್ರ ಇದ್ದರೆ ಹಾಕ್ಬೋದು ಮನೆಯಲ್ಲಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಡನ್. ಸೋಯಾಬೀನ್ ಅಂದರೆ ತೆಗೆದಿಟ್ಟಿದ್ದೆ, ಸ್ವಲ್ಪ ಆಚೆ ಸೈಡ್ ಇತ್ತು. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನನಗೆ ಸ್ವಲ್ಪ ನೆನಪು ಕಡಿಮೆ ಆಗ್ತಿರುತ್ತೆ ಆಚೆ ಈಚೆಗೆ. ಸೊ ಆಚೆಗಿಟ್ಟದ್ದು ನೆನಪೇ ಇಲ್ಲ ಹಾಕಲಿಕ್ಕೆ. ಇವಾಗ ನೋಡ್ತೀನಿ, ಓ ಸೋಯಾಬೀನ್ ಹಾಕಲೇ ಇಲ್ಲ ಕ್ಲೀನ್ ಮಾಡುವಾಗ. ಸೊ ಪಟ್ಟಲ್ಲಿ ಇಟ್ಟು ತೆಗೆದು ವಾಪಸ್ ಹಾಕಿದೆ. ನಿಮಗೂ ಕೂಡ ಹೀಗೇನಾ ಅಂತ ನನಗೆ ಹೇಳಿ. ಏನಾದರೂ ನೆನ್ಪು ಮಾಡ್ಕೊಂಡಿರ್ತೀರ, ಆಮೇಲೆ ನೆನಪು ಹೋಗುತ್ತೆ. ಸೊ ನಾನು ಇವಾಗ ಇವಾಗ ನೋಟ್ಸಲ್ಲಿ ಬರೆದಿಟ್ಕೊಂಡೇ ಹೋಗಿ ಔಟ್ಸೈಡ್ ಹೋಗುವಂಥದ್ದು. ಕೆಲವೊಂದು ಸಲ ಶಾಪಿಗೆ ಹೋಗಿ ನಾನು ಯಾಕೆ ಬಂದೆ ಅಂತಲೇ ನಂಗೆ ಗೊತ್ತಿರಲ್ಲ. ನಾನು ಯಾಕೆ ಬಂದೆ ನಾನೇ ಕೇಳ್ಕೊಳ್ತೀನಿ ಸಾವಿರ ಸಲ, ಏನು ತರ್ಲಿಕ್ಕೆ ಬಂದಿದ್ದು ಅಂತ. ಈ ಥರ ಆಗ್ತಾ ಇರುತ್ತೆ. ಇವಾಗ ಕ್ಲೀನ್ ಮಾಡಿದರೆ ಡನ್. ಕ್ಲೀನಿಂಗ್ ಅಂದರೆ ಬೇಜಾರು ಬಂದು ಹೋಗುತ್ತೆ. ಸೊ ನಾನು ಪಟ ಪಟ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಇದೆಲ್ಲ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್. ರೆಡಿ ಆಗಿದೆ ನೋಡಿ. ಪಲಾವ್ ಮತ್ತು ಮೊಸರು ಬಜ್ಜಿ ಮಾಡಿದೆ ಆ್ಯಂಡ್ ಸ್ವಲ್ಪ ಕಾಫಿ ಮಾಡಿದೆ. ಯಾಕೋ ಕಾಫಿ ಕುಡಿಬೇಕಂತ ಅನ್ನಿಸ್ತು. ಆ್ಯಂಡ್ ಇವಾಗ ಜಡ್ಜ್ ಮಾಡಿಬಿಡಿ ನನ್ನನ್ನು ಪ್ಲೀಸ್, ಯಾಕೆ ಮಧ್ಯಾಹ್ನ ಯಾರಾದರೂ ಕಾಫಿ ಕುಡಿತಾರಾ ಅಂತ. ಹೇಗೆ ಕಾಫಿನೇ ಕುಡಿಯಲ್ಲ ನಾನು, ಟೀ ಮಾತ್ರ. ಇವತ್ತೇನೋ ಕಾಫಿ ಕುಡಿಬೇಕಂತ ಅನಿಸ್ತು, ಸೊ ಮಾಡಿಕೊಡ್ದೆ. ಆ್ಯಂಡ್ ಸಂಜೆ ಹೀಗೆ ಎಲ್ಲಾದರೂ ಹೋಗಿ ಬರೋಣ ಅಂತ ಎಣಿಸ್ಕೊಂಡಿದ್ದೀವಿ, ನೋಡಬೇಕು, ಆದರೆ ಹೋಗಬೇಕಿಲ್ಲ ಅಂದರೆ ಇಲ್ಲ. ಆ್ಯಂಡ್ ನನ್ನ ವಿಡಿಯೋಸಲ್ಲಿ ಒಂದು ಮೂರ್ನಾಲ್ಕು ಸಲ ಡ್ರೆಸ್ ಚೇಂಜ್ ಆದರೆ ಪ್ಲೀಸ್ ಅದನ್ನು ಯಾವತ್ತಿದು ಕ್ಲಿಪ್ ಅಂತ ಎಣಿಸ್ಕೊಳ್ಬೇಡಿ, ಸೇಮ್ ಡೇದೇ ಇರುತ್ತೆ. ಬಟ್ ನಾನು ಒಂದು ಮೂರ್ನಾಲ್ಕು ಸಲ ಡ್ರೆಸ್ ಚೇಂಜ್ ಮಾಡೋದ್ರಿಂದ ಅದು ಒಂದೊಂದು ಕ್ಲಿಪ್ಪಲ್ಲಿ ಒಂದೊಂದು ಡ್ರೆಸ್ಸಲ್ಲಿ ಬಂದಿರಬಹುದಷ್ಟೇ. ಇವಾಗ ನಾನು ಊಟ ಮಾಡಿ ಮತ್ತೆ ಸಿಗ್ತೀನಿ. ಬಾಯ್ ಗೈಸ್.
ಸಂಜೆ ಆಗಿದೆ, ಒಂದು ಫೈವ್ ಟ್ವೆಂಟಿ ಹತ್ರ ಆಗಿದೆ. ಸೊ ಅಪ್ಪ ಬೀಚಿಗೆ ಹೋಗುವ ಅಂತ ಹೇಳಿದರು. ಹಾಗೆ ನಮಗೆ ಬೋರ್ ಆದರೆ ಸಂಡೇ ಒಂದು ಡಿಮಾರ್ಟ್, ಒಂದು ಬೀಚ್, ಎರಡು ಬಿಟ್ಟು ಏನೂ ಇಲ್ಲ. ಸೊ ಬೀಚಿಗೆ ಹೋಗಿ ಹೀಗೆ ಕೂತ್ಕೊಳ್ಳುವಂಥದ್ದು, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ವಾಪಸ್ ಮನೆಗೆ ಬರೋದು. ಆ್ಯಂಡ್ ಔಟ್ಫಿಟ್ಟನ್ನು ತೋರಿಸಿ ಬಿಡ್ತೀನಿ. ಅಲ್ಲಿ ನೋಡಿ, ಸಿಂಪಲ್ಲಾಗಿ ಕುರ್ತಿಯನ್ನು ಹಾಕಿದ್ದೀನಿ ಲೆಗ್ಗಿನ್ಸ್ ಜೊತೆಗೆ. ನನಗೆ ಕುರ್ತಿನೇ ಜಾಸ್ತಿ ಕಂಫರ್ಟೇಬಲ್ ಅನಿಸೋದು, ಜೀನ್ಸ್ ಎಲ್ಲ ನನಗೆ ಸೂಟೇ ಆಗಲ್ಲ. ಸೊ ನಾನು ಹಾಕೋದು ತುಂಬ ಕಮ್ಮಿ. ಕುರ್ತಿ ಇದೆಲ್ಲ ಜಾಸ್ತಿ ಇಷ್ಟ ಆಗುತ್ತೆ. ಆ್ಯಂಡ್ ಲಾಂಗ್ ಕುರ್ತೀಸ್ ಇದ್ದರೆ ಎಲ್ಲ ನನಗೆ ತುಂಬ ಇಷ್ಟ, ಸೈಡ್ ಕಟ್ಟಲ್ಲಿ ಅವರ ನಾಲ್ ಅನಾರ್ಕಲಿಯಲ್ಲಿ. ಸೊ ಅದನ್ನೇ ಜಾಸ್ತಿ ಹಾಕ್ತಾ ಇರ್ತೀನಿ. ಜೀನ್ಸ್ ನನಗೆ ಸೂಟೇ ಆಗಲ್ಲ ಅಂತ ಅನಿಸೋದು, ಸೊ ತುಂಬ ಕಮ್ಮಿ ಹಾಕೋದು. ಆ್ಯಂಡ್ ಇವಾಗ ವಿಡಿಯೋ ನೋಡಿ ಮತ್ತೆ. ಆ್ಯಂಡ್ ಅಲ್ಲಿ ಜಾಸ್ತಿ ತೋರಿಸ್ಲಿಕ್ಕೆ ಹೋಗಲ್ಲ, because last ಟೈಮ್ನು ಫುಲ್ ವಿಡಿಯೋ ಮಾಡಿದ್ದೀನಿ ಬೀಚಿದೆಲ್ಲ. ಸೊ ಏನಾದರೂ ಇದ್ದರೆ ನಾನು ಕ್ಲಿಪ್ಪಿಂಗನ್ನು ತಗೊಳ್ತೀನಿ. ಮತ್ತೊಂದು ಹೇಳಬೇಕಿತ್ತು, ಈ ಲಿಪ್ಸ್ಟಿಕ್ ಶೇಡ್ ಏನಿದೆ ಅದನ್ನು ತುಂಬ ಜನ ಕೇಳ್ತಾ ಇರ್ತೀರಾ, ಯಾವುದು ಯಾವುದು ಅಂತ. ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ನಿಮ್ಗೆ ಯಾರಿಗಾದರೂ ಬೇಕಿದ್ದರೆ ನೀವು ಪರ್ಚೇಸ್ ಮಾಡಬಹುದು. ತುಂಬ ಸಲ ತೋರಿಸಿದ್ದೇನೆ ಆ್ಯಕ್ಚುಲಿ, ಬಟ್ ಕೆಲವ್ರಿಗೆ ಗೊತ್ತಾಗಿ ಇರಲ್ಲ. ಸೊ ಇದರ ಲಿಂಕ್ ಏನಿದೆ ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಚೆಕ್ ಮಾಡಿ. ಬಾಯ್ ಬಾಯ್. ಹಾಂ, ಸೆಕೆ ನಕ. ಫುಲ್ ಮೋಡ ಆಗಿದೆ ಈಗ.
ಇವತ್ತು ನೈಟ್ ಊಟಕ್ಕೆ ರೋಟಿ ಮತ್ತು ಕರಿ ಮತ್ತು ಇದು ಅಮ್ಮಂಗೆ ಸಂಡೇ ಅಲ್ವಾ ಅಂತ ಸ್ಪೆಷಲ್ ಆಯಿತು. ಹೋಪ್ ನಿಮಗೆ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದೆ. ಇಷ್ಟ ಆದರೆ please like, share and comment and subscribe. See you guys in the next video. Bye bye, take care, good night.